ಎಲ್ರಿಗೂ ನಮಸ್ಕಾರ. ಈಗ ಜಸ್ಟ್ ತಾನೇ ಹಿಂದಿನ ವಿಡಿಯೋದಲ್ಲಿ ನೀವು ಪೆಪ್ಪರ್ ಬಗ್ಗೆ ನೋಡಿದ್ರಿ. ಅರವಿಂದ್ ಅವರು, ಅವ್ರ ತಂದೆ ಶ್ರೀ ರಾಮಸ್ವಾಮಿ ಅವರು ಒಂದು ಅದ್ಭುತವಾದ 400 ಗಿಡದಲ್ಲಿ 1.25 ಟನ್ನಷ್ಟು ಇಳುವರಿ ತಗೊಳ್ಳೋ ಒಂದು ತೋಟ ಮಾಡಿದ್ದಾರೆ. ಹಾಗೆ ಅದಕ್ಕಿಂತ ಹಿಂದೆನೇ ಇರೋ ಒಂದು ಸಪೋಟ ಒಂದು ಆರ್ಚಿಡ್ ಅನ್ಬೋದು, ತೋಟ ಅನ್ಬೋದು, ಏನು ಬೇಕಾದ್ರೆ ಕರೀರಿ. ನೀವೆಲ್ಲ ಒಂದು ಎರಡು ಗಿಡ ನೋಡಿರ್ತೀರಿ. ಇಲ್ಲಿ ಒಂದು ಸ್ವರ್ಗನೇ ಇದೆ, ಕಣ್ಮುಂದೆನೇ ಇದೆ. ನಾವೆಲ್ಲ ಒಂದ್ಸಲ ಬನ್ನಿ ನೀವು ಅಂತ ಹೇಳ್ತಾ, ಸರ್, ಇದು ಈ ಒಂದು ಸಪೋಟೋದು ತೋಟ ಮಾಡಿದ್ರಿ, ಎಷ್ಟು ಎಕರೆಯಲ್ಲಿ ಮಾಡಿದಿರಿ, ಎಷ್ಟು ಗಿಡಗಳಿದೆ ಸರ್ ಇಲ್ಲಿ?
ಸರ್, ಇದು ಸುಮಾರು 4 ಎಕರೆ ಇದೆ.
4 ಎಕರೆ.
120 ಗಿಡಗಳಿದೆ.
ಓಕೆ ಸರ್, ಓಕೆ. ಹಾಂ, ಎಷ್ಟು ವರ್ಷದ ಗಿಡಗಳು ಸರ್?
ಇವೆಲ್ಲ ಒಂದು 25 ವರ್ಷ ಆಗಿದೆ ಸರ್.
ವೀಕ್ಷಕರೇ, ನೀವು ನೋಡ್ಬೋದು, ನಾನು ಸಪೋಟ ಗಿಡ ಅಂತ ಹೇಳ್ತಾ ಇದ್ದೀನಿ, ಬಟ್ ಅದರಲ್ಲಿರೋ ಮಧ್ಯದಲ್ಲಿರೋ ಒಂದು ನೇಚರ್ ನೋಡಿ. ಇವತ್ತು ಸಿಟಿಗಳಲ್ಲಿ ಎಲ್ಲ ಕಾಂಕ್ರೀಟ್ ಕಾಡು, ಬಟ್ ಆದರೆ ಇಲ್ಲಿ ಒಂದು ಪ್ರಕೃತಿ ಮಡಿಲಲ್ಲಿ ನಾನು ಇದ್ದೀನಿ. ಇವರು ಒಟ್ಟು 4 ಎಕರೆಯಲ್ಲಿ ಎಷ್ಟು ಗಿಡಗಳು ಸರ್ ಒಟ್ಟು?
120 ಗಿಡಗಳಿದೆ.
120 ಗಿಡಗಳನ್ನ ನೆಟ್ಟಿದ್ದಾರೆ. ಅದು 25 ವರ್ಷ ಗಿಡ. ಒಂದು ಮಗು ತರ ನೋಡ್ಕೊಂಡಿದ್ದಾರೆ ಅವ್ರ ತಂದೆ ನಮ್ಮ ಅರವಿಂದ್ ಅವರು. ಒಂದು ಪ್ರೀತಿಯಿಂದ ಮಗು ತರ ನೋಡಿರೋದಕ್ಕೆ ಇವತ್ತು ಹಂಗೆ ಇದೆ. ಸಪೋಟ ಹಣ್ಣುಗಳು ನಿಮ್ ಹಿಂದೆ ಕಾಣ್ತಾ ಇರ್ಬೋದು, ಕಾಯಿಗಳು ನೇತಾಕಿದೆ. ಹಾಗೆ ಎಲ್ಲೋದ್ರು ಎಲ್ಲೂ ನಮ್ಗೆ ಬೇಸರ ಅನ್ಸಲ್ಲ, ಅಪ್ಪ ಇಲ್ಲೇ ಒಂದ್ ಗಂಟೆ ಕಳಿಬೇಕು ಅಂತ ಅನ್ನಿಸ್ತಾ ಐತೆ. ಸರ್, ಇದ್ರದ್ದು ಏನಿದೆ ಒಂದ್ ಸ್ವಲ್ಪ ಹಿನ್ನೆಲೆ, ಯಾವ ತರ ಹೆಂಗ್ ಮಾಡ್ತಾ ಇದಾರೆ ಹಣ್ಣುಗಳದ್ದು, ಇದ್ರದ್ದೆಲ್ಲ ಹೇಳ್ಬೋದಾ? ಗಿಡಗಳು ಹೆಂಗ್ ಮೇಂಟೈನ್ ಮಾಡ್ತಾ ಇದ್ರಿ ಹೆಂಗೆ?
ಸರ್, ಇವಾಗ ನಾವು ಹಾಲಿ ಏನು ಮಾಡ್ತಾ ಇದೀವಿ ಅಂತ ಅಂದರೆ, ವ್ಯವಸಾಯಕ್ಕೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ ಮತ್ತು ನ್ಯಾಚುರಲ್ ಆಗೇ ಎಲ್ಲ ಮಾಡ್ತಾ ಇದೀವಿ ಫಾರ್ಮಿಂಗ್ ಎಲ್ಲ. ಇದ್ರದ್ದು ಮಾರಾಟಕ್ಕೆ ನಾವು ಗುತ್ತಿಗೆ ಥರ ಕೊಟ್ಬಿಟ್ಟಿದ್ದೀವಿ. ಅವರೇ ಬಂದು ಕಿತ್ಕೊಂಡು ಹೋಗ್ತಾರೆ. ಸುಮಾರು ಒಂದು 2.5ರಿಂದ 3 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತಾರೆ ಅವರು.
ಓಕೆ.
ಮುಂದೆ ಫ್ಯೂಚರಲ್ಲಿ ಇನ್ನೊಂದು ಸ್ವಲ್ಪ
ವ್ಯಾಲ್ಯೂ ಆಡ್
ವ್ಯಾಲ್ಯೂ ಅಡಿಷನ್ ಥರ ಮಾಡಿಕೊಂಡು.
ಸರ್, ಈಗ ನಾನೆಲ್ಲ ನೋಡಿದ್ದೀನಿ, ನಮ್ಮ ಬೆಂಗಳೂರು ಸುತ್ತ ಮ್ಯಾಂಗೋ ಮೇಳ ಅಂತ ಮಾಡ್ತಾ ಇರ್ತಾರೆ. ಮ್ಯಾಂಗೋ ಬಂದಾಗ ಬನ್ನಿ ಅಂತಾರೆ, ಖರ್ಜೂರ ಬಂದಾಗ ಬನ್ನಿ ಅಂತಾರೆ. ಯಾರೋ ಒಬ್ರು ರೈತರು ಬೆಳೆದಿದ್ದಾರೆ, ಚೆನ್ನಾಗಿ ಬೆಳೆದಿದ್ದಾರೆ. ಬಟ್ ಇಲ್ಲಿ ನೋಡಿದಾಗ ಹಂಗ ಅನ್ನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಸಿಟಿ ಜನಗಳಲ್ಲಿ ಮೈಸೂರಿಗೆ 30 ಕಿಲೋಮೀಟರ್, ಬೆಂಗಳೂರು 100 ಕಿಲೋಮೀಟರ್ ಅಂತ ದೂರ ಏನಿಲ್ಲ. ಆ ಜನಗಳು ತಮ್ಮ ವೀಕೆಂಡ್ಗಳಲ್ಲಿ ನಿಮ್ಮ ತೋಟಕ್ಕೆ ಏನಾದ್ರು ಬರ್ಬೋದಾ ಸರ್? ಈಗ ಬಂದು ಮ್ಯಾಂಗೋ ಸೀಸನ್ಗಳಲ್ಲಿ ಮ್ಯಾಂಗೋ ಎಲ್ಲ ಇದೆ, ಮತ್ತೆ ಈ ತರ ಸಪೋಟ ಗಿಡಗಳಲ್ಲಿ ಬಂದು ಏನಾದ್ರು ಯೂಸ್ ಮಾಡ್ಬೋದಾ? ಒಂದು ಅಂದ್ರೆ ಬಳಸ್ಕೋಬೋದಾ ಅವ್ರು? ಅವರೇ ಕಿತ್ಕೊಂಡು ಅವರೇ ತಗೊಂಡೋಗೋ ವ್ಯವಸ್ಥೆ ಮಾಡ್ಬೋದಾ ಅಂತ?
ಖಂಡಿತ ಸರ್, ಅದು ನಮ್ಮ ಫ್ಯೂಚರ್ ಪ್ಲಾನ್ ಅದೇ ಇರೋದು.
ಓಕೆ.
ಮುಂದೆ ಅದು ಮಾಡೋಣ ಅಂತ ಅನ್ಕೋತಾ ಇದೀವಿ.
ಓಕೆ.
ಯಾರೇ ಆದ್ರೂ ಬಂದು ಇಲ್ಲಿ ಇಲ್ಲಿ ಸ್ಟೇ ಮಾಡಿ ಹಣ್ಣುಗಳನ್ನೆಲ್ಲ ಕಿತ್ಕೊಂಡು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಕೊಂಡು ತಿಂದು, ಜೊತೆಗೆ ಅವ್ರಿಗೆ ಊಟ ತಿಂಡಿ ಬೇರೆ ವ್ಯವಸ್ಥೆಗಳನ್ನೆಲ್ಲ ನಾವು ಇಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಓಕೆ.
ಇದ್ದು ಬೆಳಗಿನ ಸಂಜೆ ತನಕ ಖುಷಿಯಾಗಿ ಸಂತೋಷವಾಗಿ ಇದ್ದು ನಮ್ಮ ವ್ಯವಸ್ಥೆಗಳನ್ನೆಲ್ಲನೂ ಅವರು ಎಂಜಾಯ್ ಮಾಡಿಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಅಂತ ಪ್ಲಾನ್ ಮಾಡ್ಕೊತಾ ಇದೀವಿ.
ನಿಜ ವೀಕ್ಷಕರೇ, ನಮ್ಮ ಅರವಿಂದ್ ಅವ್ರು ಹೇಳ್ತಾ ಇದ್ರು, ಅಲ್ಲಿ ಒಳಗಡೆ ತುಡಿತಾ ಇದೆ. ಯಾಕಂದ್ರೆ ಅವರು ಬೆಂಗಳೂರು ಅಂತ ನಗರದಲ್ಲಿ ವರ್ಕ್ ಮಾಡಿರೋರು. ಅಲ್ಲಿ ಏನಾಗ್ತಿದೆ, ಪೊಲ್ಯೂಷನ್ ಏನು, ಗಾಳಿ ಶುದ್ಧವಾದ ಗಾಳಿ ಸಿಗ್ತಾ ಇಲ್ಲ, ಮತ್ತು ಒತ್ತಡ ಜೀವನ, ಅದೆಲ್ಲ ಕಣ್ಮುಂದೆ ನೋಡಿ ಅವರು ತನ್ನ ತೋಟದಲ್ಲಿ ಯಾರು ಈ ತರ ಸಿಟಿ ಜನಗಳಿಗೆ ಒಂದು ಕೃಷಿ ಬಗ್ಗೆ ತಿಳ್ಕೊಬೇಕು, ಒಂದು ನೇಚರ್ ಬದುಕ್ಬೇಕು ಅನ್ನೋರಿಗೆ ಈ ತರ ಮಾಡ್ಬೇಕು ಅಂತ ಇದ್ದಾರೆ.
ವೀಕ್ಷಕರು ಇಲ್ಲೇ ಹೇಳ್ತಾ ಇದ್ದೀನಿ, ಅವ್ರು ಏನೋ ಮುಂದಿನ ದಿನಗಳಲ್ಲಿ ಇನ್ನು 4 ಗಿಡಕ್ಕೆ ಮಧ್ಯೆ ಒಂದು ಟೆಂಟ್ ಹೌಸ್ಗಳಿರ್ಬೋದು, ಮೇಲ್ಗಡೆ ಒಂದು ಸ್ವಿಮ್ಮಿಂಗ್ ಪೂಲು, ಈ ಥರ ಎಲ್ಲ ಒಂದು ನ್ಯಾಚುರಲ್ ಆಗಿದೆ. ಇಲ್ಲಿ ಯಾವುದೇ ಇವ್ರು ಯಾವುದೇ ಕೆಮಿಕಲ್ ಏನು ಬಳಸಲ್ಲ. ಆ ಕೆಮಿಕಲ್ ಎಲ್ಲ ಬಳಸಿದ್ರೆ ಈ ಥರ ಎಲ್ಲ ಬೆಳೀತಾನೆ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ. ನಿಮ್ಗೆ ಖಂಡಿತ ಈ ಜಾಗಕ್ಕೆ ಬಂದರೆ ಒಂದು ಉತ್ಕೃಷ್ಟವಾದ ಒಂದು ಸಪೋಟಗಳನ್ನ ಹಣ್ಣು ತಿನ್ಬೋದು. ಮತ್ತು ಅವ್ರದ್ದು ಒಂದು ಅವ್ರದ್ದೇ ಒಂದು ಬನ್ನೂರು ಹೋಟೆಲ್ ಭಾಳ ಪ್ರಸಿದ್ಧ ನಮ್ಮ ಸುತ್ತಮುತ್ತಲೆಲ್ಲ. ಆ ಹೋಟೆಲ್ ಊಟನೂ ನೀವು ಮಾಡ್ಬೋದು. ಮತ್ತು ಇಲ್ಲೇ ತೋಟದಲ್ಲೇ ನಿಮ್ಮ ಮುಂದೆನೇ ಒಂದು ಒಳ್ಳೆ ಒಂದು ಸ್ವಚ್ಛವಾಗಿ ಅಡುಗೆ ಕೂಡ ಮಾಡಿ ನಿಮ್ಗೆ ಬಡಿಸ್ತಾರೆ. ಯಾಕಂದ್ರೆ ಅವ್ರು ಆಗಲೇ ತೋರಿಸ್ತಾ ಇದ್ರು, ಅಲ್ಲಿ ಒಂದೊಂದು ಟೈಮಲ್ಲಿ 2000 ಜನ 3000 ಜನಗಳು ಬಂದು ಊಟ ಮಾಡ್ಕೊಂಡು ಹೋಗೋ ವ್ಯವಸ್ಥೆ ಕೂಡ ಅವ್ರು ಮಾಡಿದ್ದಾರೆ. ನೀವೆಲ್ಲ ಅದು ಬಳಸ್ಕೊಳ್ಳಿ. ಅವರು ಈಗ ಹೇಳ್ತಾ ಇದ್ರು ಸದ್ಯಕ್ಕೆ ನಿರ್ವಹಣೆ ಅವರು ಕೆಲಸದಲ್ಲಿರಿಂದ ಮಾಡೋದ್ರಿಂದ ಗುತ್ತಿಗೆ ಕೊಟ್ಟಿದ್ದೀವಿ ಅಂತ. ಮುಂದಿನ ದಿನಗಳಲ್ಲಿ ಅದನ್ನ ಸಪೋಟನ ವ್ಯಾಲ್ಯೂ ಆಡೆಡ್ ಮಾಡಿ ಅದ್ರದ್ದು ಒಂದು ಜ್ಯೂಸ್ ಇರ್ಬೋದು, ಸಪೋಟ ಜ್ಯೂಸ್ ಇರ್ಬೋದು, ಪಲ್ಪ್ ತೆಗ್ದು ಅದಕ್ಕೆ ಶುಗರ್ ಹಾಕಿ ಒಂದು ನ್ಯಾಚುರಲ್ ಆಗಿ ಒಂದು ಒಂದು ಬೈ ಪ್ರಾಡಕ್ಟ್ ಮಾಡೋಕ್ಕೆ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾರು ಆ ಥರ ಆಸಕ್ತಿ ಇದ್ದರೆ ಸೀಸನ್ಗಳಲ್ಲಿ ನಿಮ್ಗೆ ವೀಕೆಂಡ್ ಏನಾರು ಕಳಿಬೇಕು ಅಂದರೆ ನಮ್ಮ ಅರವಿಂದ್ ಅವರ ಅರ್ಚನಾ ಫಾರಮಲ್ಲಿ ಬಂದು ನೀವು ಬೆಳಗಿನ ಸಂಜೆ ಗಂಟ ಉಳ್ದು, ಬರೀ ಇದೊಂದೇ ಅಲ್ಲ, ಸಪೋಟ ಅಂತಲ್ಲ, ಎಲ್ಲ ಥರ ಗಿಡಗಳು ಇದೆ, ಎಲ್ಲ ಥರ ಹಣ್ಣಿನ ಜಾತಿ ಗಿಡಗಳನ್ನು ನಡೆಸ್ತಾ ಇದ್ದಾರೆ. ವೀಕ್ಷಕರುಗಳು ತಿಳಿಸ್ಕೋಬೇಕು ಅಂತ ನೀವೆಲ್ಲ ನೋಡ್ಬೋದು. ಖಂಡಿತ ಸರ್ ನಿಮ್ಮ ಕನಸು, ಯಾಕಂದ್ರೆ ನೀವು ಬೆಂಗಳೂರು ಇದ್ದೇ ಬೇಕಾದಷ್ಟು ನಗರಗಳು ಸುತ್ತಿರೋರು, ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಲಿ ವರ್ಕ್ ಮಾಡಿರೋದ್ರಿಂದ ನಿಮ್ಗೆ ಅದ್ರ ಕಷ್ಟ ಸುಖ ಗೊತ್ತು. ಹಾಗೆ ಯಾರು ನಾನು ನೋಡಬೇಕು ಅಂದರೆ ಫೋನ್ ನಂಬರಲ್ಲಿ ಹಾಕ್ತೀನಿ, ನಿಮ್ದು ಒಂದು ಫೋನ್ ನಂಬರ್ನ ಹೇಳ್ಬೋದಾ ಸರ್? ಯಾರು ಬಂದು ನಾನು ಆ ಸಪೋಟ ಗಿಡ ತೋಟದಲ್ಲಿ ಉಳ್ಕೊಳ್ತೀನಿ, ನನ್ನ ಸ್ಟೇ ಆಗ್ತೀನಿ ಅನ್ನೋದಕ್ಕೆ ಅದೆಲ್ಲ ವ್ಯವಸ್ಥೆ ನೀವು ಮಾಡ್ಬೋದಾ?
ಖಂಡಿತ ಸರ್, ಮಾಡಿಕೊಡ್ತೀವಿ. ನನ್ನ ಫೋನ್ ನಂಬರ್ ಬಂದು 9632900666. ಇನ್ನೊಂದು ಸತಿ ಹೇಳ್ತೀನಿ, 9632 900 666.
ನಿಧಾನಕ್ಕೆ ಹೇಳಿ ಸರ್. 963 ಹಾಂ ಓಕೆ ಓಕೆ ಹಾಂ ಓಕೆ
9632 900666.
ಹಾಂ ಓಕೆ ವೀಕ್ಷಕರೇ, ಈಗ ತಾನೇ ಫೋನ್ ನಂಬರ್ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಫೋನ್ ನಂಬರ್ ಇರುತ್ತೆ. ಇಲ್ಲಿ ಬರೀ ಸಪೋಟ ಗಿಡ ಅಂತ ನೋಡಬೇಡಿ, ಇವ್ರದ್ದು ಒಂದು 16 ಎಕರೆ ತೋಟದಲ್ಲಿ ಎಲ್ಲ ಥರ ಒಂದು ಜೀವ ವೈವಿಧ್ಯತೆ ಇದೆ. ಒಂದು ಹೊಂಗೆ ಗಿಡದ ನೆರಳಲ್ಲಿ ಇರ್ಬೋದು, ಮ್ಯಾಂಗೋ ಸಪೋಟ ಇರ್ಬೋದು, ಹಲ್ಸು ಇರ್ಬೋದು, ನಿಂಬೆ ಇರ್ಬೋದು, ಈಗ ಎಲ್ಲ ಥರ. ಈಗ ನಾನೇ ನೋಡ್ತಾ ಇದ್ದೆ, ಅದು ಮ್ಯಾಂಗೋ ಸ್ಟೀಮ್ ಅಂತ ನಾವೆಲ್ಲ ಕೇಳಿದ್ದೀವಿ, ಎಲ್ಲೆಲ್ಲ ಎಲ್ಲೋ ಅಪರೂಪದಾಗ ರೈತರು ನಡ್ತಾರೆ, ಈಗ ಕೂಡ ಅದನ್ನು ನಡ್ತಾ ಇದ್ದಾರೆ. ಅದೇನು ಅವ್ರಿಗೆ ಅಂತಲ್ಲ, ಯಾರು ಬಂದು ತೋಟದಲ್ಲಿ ನನ್ಗೆ ಈ ಥರ ಗಿಡದ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಅದ್ರ ಬಗ್ಗೆ ತಿಳ್ಸೋಕ್ಕೂ ಎಲ್ಲ ಜಾತಿಯ ಹಣ್ಣು ಗಿಡಗಳು, ಬೇರೆ ತೋಟಗಾರಿಕೆ ಬೆಳೆಗಳು ಎಲ್ಲನೂ ಅವರು ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾರ ಒಂದು ಒಂದು ಒಳ್ಳೆ ವೀಕೆಂಡನ್ನ ಎಲ್ಲೋ ಒಂದು ರೆಸಾರ್ಟಲ್ಲಿ ಯಾವುದೋ ಒಂದು ಹೋಟ್ಲಲ್ಲಿ ಕಳಿ ಬದಲು 16 ಎಕರೆ ಅಂತ ಒಂದು ಸುಂದರವಾದ ಜಾಗದಲ್ಲಿ, ಅಲ್ಲೇ ಒಂದು ಅರ್ಧ ಎಕರೆನೂ ಇರಲ್ಲ, ಒಂದು ಕಾಲು ಎಕರೆನೂ ಇರಲ್ಲ, ಅದು ಕಾಂಕ್ರೀಟ್ ಕಾಡೆ, ಮುಂದ್ಗಡೆ 4 ಮರ ಇರ್ತವೆ. ಇಲ್ಲಿ ಸಾವಿರಾರು ಮರಗಳಿದೆ, ನೀವು ಅದು ಎಣ್ಸೋಕ್ಕಾಗಲ್ಲ, ಒಂದು ದಿವಸ ಇದ್ದು ನೀವು ಎಣ್ಸೋಕ್ಕಾಗಲ್ಲ, ಅಷ್ಟು ಮರಗಳಿದೆ. ಎಲ್ಲ ಸ್ವಾಭಾವಿಕವಾಗಿ ಬೆಳೆಸಿದ್ದಾರೆ. ನಿಮ್ ಬಂದವ್ರಿಗೆ ಒಂದು ಹಾಸ್ಪಿಟಾಲಿಟಿ, ಯಾಕಂದರೆ ಅವರು ಒಂದು ಒಳ್ಳೆ ವೆಜ್ ಊಟ ಪ್ಲಸ್ ಆಸಕ್ತಿ ಇದ್ರೆ ನಾನ್ ವೆಜ್ ಊಟನೂ ಕೂಡ ಮಾಡಿ ನಿಮಗೆ ಬೆಳಗ್ಗೆ ಸಂಜೆ ಗಂಟೆ ಇದು ಮಾಡ್ತಾರೆ. ಬೇಕಾದ್ರೆ ನೈಟ್ ಸ್ಟೇ ಮಾಡ್ತೀನಿ ಅಂದರೆ ಭವಿಷ್ಯದಲ್ಲಿ ಅವರು ಟೆಂಟ್ ಹೌಸ್ ಕಾನ್ಸೆಪ್ಟ್ ಮಾಡಬೇಕು ಅಂತ ಇದ್ದಾರೆ. ಒಂದು ಒಂದು ಒಳ್ಳೆ ಉತ್ತಮ ಖರ್ಚಿನಲ್ಲಿ ಒಂದು ಆರೋಗ್ಯಪೂರ್ಣ ಒಂದು ವಾತಾವರಣದಲ್ಲಿ ಒಂದು ಹೈಜೆನಿಕ್ ಫುಡ್ನ ನೀವು ಸೇವನೆ ಮಾಡಿ ನಿಮ್ಮ ಆರೋಗ್ಯನ ಇಂಪ್ರೂವ್ ಮಾಡ್ಕೋಬೋದು. ಹಾಗೆ ಅವರು ಈಗ ಏನಿವತ್ತು ಮೆಣಸು ಇರ್ಬೋದು, ಸಪೋಟ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ನಿಂಬೆಹಣ್ಣು ಇರ್ಬೋದು, ಈ ಥರ ನಿಮ್ಮ ಮನೆ ಬಳಕೆಗೆ ಯಾವ್ದಾದ್ರು ಫುಡ್ಗಳು ಬೇಕಾದ್ರೆ, ಫುಡ್ ಪ್ರಾಡಕ್ಟ್ಸ್ ಬೇಕಾದ್ರೂ ನೇರವಾಗಿ ನೀವು ಇಲ್ಲೇ ಒಂದು ಉತ್ತಮ ದರ್ಜೆ, ಮೈಸೂರಲ್ಲಿ ಇಲ್ಲ ಬೆಂಗಳೂರಲ್ಲಿ 200 ರೂಪಾಯಿ ಬೆಲೆ ಬಾಳೋದು ಅದೆಲ್ಲ ಇಲ್ಲಿ ಒಂದು 150 ರೂಪಾಯಿಗೆ ಸಿಗುತ್ತೆ. ಯಾಕಂದ್ರೆ ಮಧ್ಯವರ್ತಿಗಳಿಗಿಂತ ಬದಲು ನೇರವಾಗಿ ನೀವೇ ಕೂದಿ ನೀವೇ ಕಟಾವು ಮಾಡಿ ತಗೊಂಡೋಗೋ ಅವಕಾಶ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ. ಅವ್ರ ನಂಬರ್ ಈಗ ಆಲ್ರೆಡಿ ನೋಡಿದ್ದೀರಿ. ನಿಮ್ಗೆ ಏನಾರ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಅರವಿಂದ್ ಅವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಸಪೋಟೋ ಗಿಡ ತನ್ನ ಫಾರಂ ಬಗ್ಗೆ ಹೇಳಿದ ಅರವಿಂದ್ ಅವ್ರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ. Thank you sir. Thank you.
ಧನ್ಯವಾದಗಳು ಸರ್.